ಕಾರ್ಯಕ್ರಮ. ದಯವಿಟ್ಟು ಎಲ್ಲರೂ ಅಲ್ಲೇ ಕೂತ್ಕೊಳ್ಳುವಂತ ಕೆಲಸ ಮಾಡ್ರಿ. ತಮ್ಮೆಲ್ರಿಗೆ ಮತ್ತೊಂದ್ ಬಾರಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ, ತಾವೆಲ್ಲರೂ ಅಲ್ಲೇ ಕೂತ್ಕೊಳ್ಳುವಂತ ಕೆಲಸ ಮಾಡ್ರಿ.
ದಯಮಾಡಿ ಇವತ್ತಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಕಾಂತಗೌಡ ಪಾಟೀಲ ಪಾಟೀಲ್ರು ಚಡಚಣ ಮಂಡಲದ ಅಧ್ಯಕ್ಷರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದೆ. ಅವ್ರ ಜೊತೆಗೆ ನಾಗಠಾಣ ಮತಕ್ಷೇತ್ರದ ನಾಗಠಾಣದ ಮಂಡಳ ಅಧ್ಯಕ್ಷರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿದ್ದಾರೆ. ಶ್ರೀ ಬಿ ಡಿ ಪಾಟೀಲ್ರವರು ಜೆ ಡಿ ಎಸ್ ನ ಹಿಂದಿನ ಅಭ್ಯರ್ಥಿಗಳು, ಇಂಡಿ ಮತಕ್ಷೇತ್ರದ ಹಿಂದಿನ ಅಭ್ಯರ್ಥಿಗಳು, ಅವ್ರ ಜೊತೆಗೆ ಆಗಮಿಸಿದಂತಹ ಬಿಜೆಪಿ ಕಾರ್ಯಕರ್ತರ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದೆ. ಇನ್ನೋರ್ವ ಸಂಜೀವ ಹಿವಳಿ ಅವರು, ಇವರು ಕೂಡ ಹಿಂದಿನ ಅಭ್ಯರ್ಥಿಗಳು, ಇವತ್ತಿನ ಈ ಸಮಾರಂಭದಲ್ಲಿ ಸಹಭಾಗಿಯಾಗಿದ್ದಾರೆ. ಇಂಡಿ ಮತಕ್ಷೇತ್ರದ ಹಿಂದಿನ ಅಭ್ಯರ್ಥಿಗಳಾದ ಶ್ರೀ
ಶಿವಾಜಿ ಮಹಾರಾಜ್ ಕಿ, ವೀರರಾಣಿ ಕಿತ್ತೂರ ಚೆನ್ನಮ್ಮಾಜಿ ಕಿ, ಕ್ರಾಂತಿಕಾರಿ ಸಂಗೊಳ್ಳಿ ಅಯ್ಯಣ್ಣ ಸಂಗೊಳ್ಳಿ ರಾಯಣ್ಣ ಅವರಿಗೆ. ಸ್ವಲ್ಪ ಸಮಯ ಏಳು ಗಂಟೆವರೆಗೆ ಅಷ್ಟೇ ಅನುಮತಿ ಕೊಟ್ಟಿದ್ರಿಂದ ಹದಿನಾಲ್ಕು ನಿಮಿಷದಲ್ಲಿ ನಾನು ಈ ಕಾರ್ಯಕ್ರಮ ಮುಗಿಸಬೇಕಾಗಿದೆ. ಈ ಒಂದು ವಿಜಯಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಹಾಗೂ ಸಂಸದರಾದಂಥ ರಮೇಶ್ ಜಿಗಜಿಣಗಿಯವರ ಚುನಾವಣಾ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಕಾಂತಗೌಡ ಪಾಟೀಲ್ ರೇ, ಅಭ್ಯರ್ಥಿಗಳ ಹಿಂದೆ ಅಭ್ಯರ್ಥಿಗಳಾದಂಥ ಸಂಜೀವ ಐಹೊಳೆ ರೇ, ಎಸ್ ಎ ಪಾಟೀಲ್ ರೇ, ಚಿದಾನಂದ ಚಲವಾದಿ ಅವರೇ, ಬಿ ಡಿ ಪಾಟೀಲ್ ರೇ, ಎಲ್ಲ ಅಲ್ಲ ನಮ್ಮ ಬಿ ಡಿ ಪಾಟೀಲ್ರು ಇಂಡಿ ಅಭ್ಯರ್ಥಿಗಳು, ಭೀಮರಾಯ್ ಗುಡ್ಡದವರು, K A P M C ಅಧ್ಯಕ್ಷರು ಶ್ರೀಶೈಲಗೌಡ ಬಿರಾದಾರವರು, ಭೀಮು ಸಾವ್ಕಾರು, ಅಶೋಕ್ ಕುಲಕರ್ಣಿ ಅವರೇ, ರಾಮು ಔಟಿಯವರೇ, ಅಂಶಿತ ಬಳಣನೂರವರೇ, ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರುಗಳೇ, ಇವತ್ತಿನ ಈ ಒಂದು ಚರ್ಚಾ ಭಾಗದ ಈ ಕಾರ್ಯಕ್ರಮದಲ್ಲಿ ಅಭೂತಪೂರ್ವವಾಗಿ ಸೇರಿದಂತ ಎಲ್ಲ ನನ್ನ ತಂದೆ ತಾಯಂದ್ರೆ, ಹಿರಿಯರೇ, ಅಣ್ಣ ತಮ್ಮಂದ್ರೆ, ಯುವಕರೇ, ಈ ಒಂದು ಜನರ ಶಕ್ತಿಯನ್ನು ನೋಡಿದ್ರೆ ನಾವು ಎಲ್ಲರೂ ಯಾರ ಸಲುವಾಗಿ ಚುನಾವಣೆ ಮಾಡ್ಲಕತ್ತೀವಪ್ಪ ಅಂದ್ರ ನರೇಂದ್ರ ಮೋದಿ ಅವ್ರ ಸಲುವಾಗಿ ಚುನಾವಣೆ ಮಾಡ್ಲಕತ್ತೀವಿ. ನರೇಂದ್ರ ಮೋದಿ ಅವ್ರ ಸಲುವಾಗಿ ಯಾಕೆ ಚುನಾವಣೆ ಮಾಡ್ಲಕತ್ತೀವಿ ಅಂದ್ರ ನಮ್ಮ ದೇಶ ಸುರಕ್ಷೆ ಇರಬೇಕು, ನಮ್ಮ ಮನೆ ಸುರಕ್ಷತೆ ಇರಬೇಕು, ಸನಾತನ ಹಿಂದೂ ಧರ್ಮ ರಕ್ಷಣೆ ಆಗ್ಬೇಕಂದ್ರ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ಬೇಕು. ಬಂಧುಗಳೇ, ಇವತ್ತು ಬಹಳಷ್ಟು ಕಾಂಗ್ರೆಸ್ನವ್ರು ಟೀಕಾ ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿ ಅವರು ಹತ್ತು ವರ್ಷ ಏನು ಮಾಡಿದ್ರು ಅಂತ ಹೇಳಿ. ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಈ ದೇಶವನ್ನ ಜಗತ್ತಿನ ಐದನೇ ಶಕ್ತಿಯಾಗಿ ನಿಂದ್ರಿಸಿದಂಥದ್ದು ನರೇಂದ್ರ ಮೋದಿ ಅವರು ಅನ್ನೋಂಥ ಮಾತನ್ನು ನಾನು ಹೆಮ್ಮೆಯಿಂದ ಹೇಳಬೇಕಾಗ್ತದೆ ಬಂಧುಗಳೇ. ಈಗಾಗಲೇ ಸಾಕಷ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಅನೇಕ ಕಾರ್ಯಕರ್ತರಾಗಲಿ ಮುಖಂಡರಾಗಲಿ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಏನು ಸಾಧನೆ ಮಾಡಿದೆ ಅನ್ನೋಂಥ ನಿಮ್ಮ ಮುಂದೆ ಹೇಳಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಒಂದು ಚಂಬು ತಗೊಂಡು ಕರ್ನಾಟಕಕ್ಕೆ ಕಾಂಗ್ ಬಿಜೆಪಿ ನಮ್ಮ ನರೇಂದ್ರ ಮೋದಿ ಅವರು ಚಂಬು ಕೊಟ್ಟಾರ ಅಂತ ಹೇಳ್ತಾರ. ಆದ್ರೆ ಚಂಬು ಅವ್ರಿಗೆ ಕೊಡೋದದ. ನಾಳೆ ಇಲೆಕ್ಷನ್ ಮುಗಿದ ಮ್ಯಾಗ ಸೂರ್ಯನಷ್ಟೇ ಸತ್ಯ, ಈ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರು ಮೂರನೇ ಸಲ ಆಯ್ಕೆ ಆಗ್ತಾರ. ಜಗತ್ತಿನ ಯಾವ ಶಕ್ತಿ ತಡಿಲಿಕ್ಕಾಗೋದಿಲ್ಲ. ಅವಾಗ ಈಗಾಗಲೇ ನರೇಂದ್ರ ಮೋದಿ ಅವರು ಹೇಳ್ಯಾರ, ಈ ಹತ್ತು ವರ್ಷ ಟ್ರೇಲರ್ ಟ್ರೇಲರ್ ಇತ್ತು, ಮುಂದಿನ ದಿವಸ ಪಿಕ್ಚರ್ ಬಾಕಿ ಹೈ. ಅಂದ್ರೆ ನೀವೇನೇನು ದೇಶ ಲೂಟಿ ಮಾಡಿ ರೊಕ್ಕ ಮಾಡ್ಕೊಂಡು ಲೂಟಿ ಮಾಡಿ ವಿದೇಶನಾಗ ಹಣ ಇಟ್ಟಿರಲ್ಲ, ನಿಮ್ದೆಲ್ಲ ಖಾಲಿ ಮಾಡಿ ನಿಮ್ ಕೈ ಚಂಪು ಕೊಡ್ತೀವಿ. ಕಾಂಗ್ರೆಸ್ನವರೊಂದು ಸಂದೇಶ. ಹದಿನಾಲ್ಕು ವರ್ಷ ಗುಜರಾತ್ ಮುಖ್ಯಮಂತ್ರಿ, ಹತ್ತು ವರ್ಷ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಇಪ್ಪತ್ನಾಲ್ಕು ವರ್ಷ ಇವತ್ತು ಅಧಿಕಾರದಲ್ಲಿದ್ದಾರೆ. ಆದ್ರೆ ಒಂದಿನ ಇವತ್ತು ಆರೋಪ ಮಾಡಲಿಕ್ಕೆ, ಭ್ರಷ್ಟಾಚಾರ ಆರೋಪ ಮಾಡಲಿಕ್ಕೆ ವಿರೋಧ ಪಕ್ಷದ ಕೈಯಾಗ ಯಾವುದೇ ಇಲ್ಲಿವರೆಗೆ ಟೀಕೆ ಮಾಡಲಿಕ್ಕೆ ಒಂದು ಅಸ್ತ್ರ ಸಿಕ್ಕಿಲ್ಲ ಬಂಧುಗಳೇ. ಒಬ್ಬ ಕಳಂಕರಹಿತ ಪ್ರಧಾನಮಂತ್ರಿ ಯಾರಾದ್ರೂ ಇದ್ರೆ ವಾಜಪೇಯಿ ನಂತರ ಅಟಲ್ ಬಿಹಾರಿ ವಾಜಪೇಯಿ
ಒಳಗ ಒಳಗ ನೋಡಿ.
ತೊಂಬತ್ತೊಂಬತ್ತರಿಂದ ಬಿಜಾಪುರ.
ನಾ ಯೂಟ್ಯೂಬ್ ಲೈವ್ ಹೋಗ್ಯದ.